ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಗುರು ಕೊಟ್ಟೂರೇಶ್ವರ ಕಾರ್ತಿಕೋತ್ಸವದ ಪ್ರಯುಕ್ತವಾಗಿ ಶಾಂತಿ ಸಭೆಯನ್ನು ನಡೆಸಲಾಗಿದೆ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ನಡೆಯಲಿರುವ ಶ್ರೀ ಗುರು ಕೊಟ್ಟೂರೇಶ್ವರರ ಕಾರ್ತಿಕೋತ್ಸವದ ಹಿನ್ನೆಲೆ ಮರಿಕೊಟ್ಟೂರೇಶ್ವರರ ದೇವಸ್ಥಾನ ಸಭಾಂಗಣದಲ್ಲಿ ಹಲವು ಇಲಾಖೆಗಳ ನೇತೃತ್ವದಲ್ಲಿ ಪೂರ್ವಭಾವಿ ಶಾಂತಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಪಿಐ ವೆಂಕಟಸ್ವಾಮಿ ಅವರು, ಆ ದಿನ ಭದ್ರತೆಯನ್ನ ಒದಗಿಸ್ತೀವಿ, ತಾವೆಲ್ಲರೂ ಕೂಡ ನಮಗೆ ಸಹಕರಿಸಿ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ ಡಿವೈಎಸ್ಪಿ ಮಲ್ಲೇಶಪ್ಪನವರು ಮಾತನಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರುವ ಹಾಗೆ ಕೆಲವು ರಸ್ತೆಗಳಿಗೆ ಸೂಕ್ತವಾದ ಪೋಲ್ಸ್ಗಳನ್ನ ಕಟ್ಟುವಂತೆ ಆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಕೇಳಿಕೊಂಡಿದ್ದಾರೆ. ಪಿಎಸ್ಐ ಗೀತಾಂಜಲಿ ಶಿಂದೆ ಅವರು ಕಾರ್ಯಕ್ರಮ ನಿರೂಪಣೆಯನ್ನ ನೆರವೇರಿಸಿದರು. ಇನ್ನುಳಿದಂತೆ ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆದ ದ್ವಾರಕೀಶ್ ಹಾಗೂ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ಆದ ಮರಿಸ್ವಾಮಿ ಅವರು ಲಕ್ಷ ದೀಪೋತ್ಸವ ನಡೆಸುವಂತೆ ಆಗ್ರಹಿಸಿದ್ದಾರೆ. ಜೊತೆಗೆ ಸ್ವಚ್ಛತೆ, ಪುಂಡರ ಹಾವಳಿಯನ್ನು ತಡೆಗಟ್ಟಬೇಕು ಅಂತ ಮನವಿ ಮಾಡಿಕೊಂಡರು. ಉಳಿದಂತೆ ಧರ್ಮಕರ್ತರು ಆದ ಷಡಕ್ಷರಯ್ಯ, ವಿದ್ಯುತ್ ಇಲಾಖೆ ಚೇತನ್ ಕುಮಾರ್, ದೇವಸ್ಥಾನದ ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿಯ ಇಂಜಿನಿಯರ್ ಸಿದ್ದೇಶ್ ಹಾಗೂ ಊರಿನ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ರಿಪೋರ್ಟರ್ ಪ್ರಕಾಶ್ ಟಿಎಂ.
ಈ ನಾವು ಮೀಟಿಂಗ್ ಮಾಡೋ ಉದ್ದೇಶ ಇಷ್ಟೇ, ಇದೊಂದು ಪೂರ್ವಭಾವಿ ಸಭೆ. ಹೋದ ವರ್ಷ ಜಾತ್ರೆಯಲ್ಲಿ ಏನು ಕಡಿಮೆ ಇದಾವೆ ಅವನು ಸರಿಪಡಿಸಕ್ಕೆ ಈ ಪೂರ್ವಭಾವಿ ಒಂದು ಇದು ಮಾಡೋದ್ರಿಂದ ಹೋದ ವರ್ಷ ಅಂತದ್ ಕಡಿಮೆ ಇತ್ತು, ಈ ಟೈಪ್ ಆಗಿತ್ತು, ಈ ಟೈಪ್ ಆಗಿತ್ತು, ಅದನ್ನ ಕರೆಕ್ಷನ್ ಮಾಡಕ್ಕೆ ಏನೈತೆ ಪ್ರಯತ್ನ ಪಡ್ತೀವಿ. ನಮಗೆ ಕೆಲವು ಕನ್ಫ್ಯೂಸು ಆಗ್ತೈತಿ. ಅದ್ರಲ್ಲಿ ಏನಾಗ್ತೈತಿ ಅಂದ್ರೆ, ನೀವು ಈ ಊರ್ ಜಾತ್ರೆ ಕಾರ್ತಿಕ ಮಾಡೋದು ಸಪೋಸ್ ಬರಮಾಡೋದು ಒಂದು ಅರವತ್ತು ವರ್ಷ, ಅರವತ್ತು ವರ್ಷದಿಂದ ಈ ಕಾರ್ತಿಕ ನೋಡ್ತಾ ಇದ್ದಾನೆ. ಅರವತ್ತು ವರ್ಷದ ಎಲ್ಲ ಎಕ್ಸ್ಪೀರಿಯನ್ಸ್ ಹೇಳಿದಾಗ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತಿ. ನೀವು ಈ ಮೀಟಿಂಗ್ನಾಗ ಏನು ಹೇಳ್ತೀರಾ ಇವ್ ಮೇಲೆ ಜಾಸ್ತಿ ಫೋಕಸ್ ಮಾಡಿರ್ತೀವಿ ನಾವು. ಏನು ಬೆಳ್ಳಿ ರಥ ಹೊರಡೋ ಟೈಮಿಗೆ ಇಂಥ ವ್ಯತ್ಯಾಸ ಆಗ್ತೈತಿ, ಇಂಥದ್ದು ಇದಾಗ್ತೈತಿ, ಹುಡುಗರು ಹಿಂಗೆ ಸಿಳ್ಳೆ ಹೊಡಿತಾರೆ, ಇದ್ರ ಮಾಡ್ತಾರೆ, ಅವು ಮೇಲೆ ಫೋಕಸ್ ಮಾಡಿರ್ತೀವಿ, ಇಂಪ್ಲಿಮೆಂಟ್ ಮಾಡಿರ್ತೀವಿ. ಅವು ಲಾಸ್ಟ್ ಟೈಮ್ ಏನು ನಡೆದಿರಲ್ಲ, ಇವ್ರು ಏನು ಹಿಂಗೆ ಹೇಳ್ತಾ ಇದಾರೆ ಲಾಸ್ಟ್ ಟೈಮ್, ಅದೇ ಕನ್ಫ್ಯೂಸ್ ಆಗ್ತೈತೆ ನಿಮಗೆ. ಲಾಸ್ಟ್ ಟೈಮ್ ಇಂಥದ್ದೇನೋ ನಡೀತೆ. ಈಗ ನೀವು ಏನು ಹೇಳ್ತಾ ಇದ್ದೀರಲ್ಲ, ಅದು ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಬೇಡ. ಅದು ಈ ಪ್ರೆಸೆಂಟ್ ಹೋದ ವರ್ಷ ಜಾತ್ರೆಯಲ್ಲಿ ಏನು ಪ್ರಾಬ್ಲಮ್ ಆಗಿದ್ದಾವೆ ಅವು ಸರಿಪಡಿಸಕ್ಕೆ ಏನೈತೆ, ಅವು ಸಲಹೆ ಕೊಟ್ಟಾಗ ಏನಾಗ್ತೈತಿ ಅಂದ್ರೆ ಸರಿ ಹೋಗ್ತೈತಿ. ಟ್ರಾಫಿಕ್ಕಿನ ಬಗ್ಗೆ ದಯವಿಟ್ಟು ಅದು ಏನಾಗ್ತೈತಿ ಅಂದ್ರೆ ಅದು ಎಲ್ಲರಿಗೂ ಕಿರಿಕಿರಿ.
ಮುನಿಸ್ವಾಮಿ ಅವರೇ, ಮತ್ತು ದೇವಸ್ಥಾನದ ಕಮಿಟಿಯ ಎಲ್ಲ ಸದ್ಭಕ್ತರೇ, ಮತ್ತು ಕಟ್ಟಿಮನಿ ವಾಸ ಇಲ್ಲಿವರೆಗೆ ಎಲ್ಲ ತಮ್ಮ ಸಮಸ್ಯೆಗಳು ಏನೇನಾಗುತ್ತೆ ಅನ್ನೋ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ತಿಳಿಸಿದ್ರಿ. ಈಗ ಪ್ರತಿ ಹೋದ ವರ್ಷ ನಾವು ಏನು ಜಾತ್ರೆಯಲ್ಲಿ ಏನು ಸಮಸ್ಯೆ ಆದವು ಮತ್ತು ಕಾರ್ತಿಕೋತ್ಸವದಲ್ಲಿ ಏನು ಸಮಸ್ಯೆ ಆಯಿತು ಅನ್ನೋ ಬಗ್ಗೆ ಈಗ ವೆಂಕಟಸ್ವಾಮಿ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ನಮಗೆ ಮುಖ್ಯವಾಗಿ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಮತ್ತು ಈ ಇದು ಒಂದು ಜನಗಳದ್ದು ಅಲ್ಲಿ ನೂಕು ನುಗ್ಗಲು ದೇವಸ್ಥಾನದ ಹತ್ರ ಆ ಟೈಮಲ್ಲಿ ಇವು ಸ್ನ್ಯಾಚಿಂಗ್ ಆಗೋದು ಭಾಳಷ್ಟು ಇದಾಗ್ಬಿಡುತ್ತೆ. ಹೋದ ವರ್ಷ ಮೊನ್ನೆ ದೇವಸ್ಥಾನದ್ದು ರಥೋತ್ಸವ ಟೈಮಲ್ಲಿ ನಾವು ತಾವೆಲ್ಲ ನೋಡಿದ್ರಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ರಥೋತ್ಸವ ಲೇಟ್ ಆಯಿತು.
ಕರೆಂಟ್ ಹಾಕೋದು ಲೇಟ್ ಆಗ್ಬಿಡ್ತು. ಅದು ಅಷ್ಟರೊಳಗನ ಅಲ್ಲಿವರೆಗೆ ಏನು ಕಂಟ್ರೋಲ್ ಇತ್ತು, ಒಂದೋ ಎರಡು ಸ್ನ್ಯಾಚಿಂಗ್ ಆಗಿದ್ದು ಒಟ್ಟಿಗೆ ಇಪ್ಪತ್ತೈದು ಮೂವತ್ತಾದ್ರು.